ಹಾಸ್ಪಿಟಲ್ನಲ್ಲಿ ಇದ್ದಿದ್ರೆ ಭಾವನಾ ನನ್ನ ನೋಡಕ್ಕೆ ಬಂದಿರೋರು. ಛೇ, ಇನ್ನೊಂದು 2 ದಿನ ನಾನು ಅಲ್ಲೇ ಇರಬೇಕಾಗಿತ್ತು.
ಭರತ್.
ಓ ಮೀನಾ, ಯಾವಾಗ ಬಂದೆ?
ಅದೆಲ್ಲ ಹಾಗಿರ್ಲಿ, ಇದೇನೋ ಇದು ನಿನ್ನ ಅವಸ್ಥೆ?
ಅಲ್ಲ ಕಣೆ, ಕೈ ಮುರ್ಕೊಂಡು ಕೂತಿರೋ ನಾನೇ ಅಳ್ತಾ ಇಲ್ಲ, ನೀನು ಯಾಕೆ ಅಳ್ತಾ ಇದೆಯಾ?
ಏನು ಏನೋ ಈ ರೀತಿ ಕೇಳ್ತಾ ಇದೆಯಾ? ನಾನು ನಾಳೆ ನಿನ್ನ ಹೆಂಡತಿ ಆಗೋಳು. ಭಾವಿ ಪತಿಗೆ ಈ ರೀತಿ ಎಲ್ಲ ಆಗಿದೆ ಅಂದ್ರೆ ನನಗೆ ಅಳು ಬರಲ್ವಾ?
ಓಹ್, ಇವಳಿಗೆ ಆ ಆಸೆ ಬೇರೆ ಇದೆಯಾ?
ಏನೋ ಯೋಚನೆ ಮಾಡ್ತಿದ್ಯಾ?
ಏನಿಲ್ಲ ಮೀನಾ, ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ನೋಡಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಯಾರೂ ಇನ್ನೂ ಬಂದೇ ಇಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಷ್ಟೆ.
ಅಲ್ಲ ಕಣೋ, ನಾನು ನಿನ್ ಮುಂದೆ ಇಷ್ಟು ಅಳ್ತಾ ನಿಂತಿದ್ದೀನಿ, ನನ್ನನ್ನು ಸಮಾಧಾನ ಮಾಡೋದ್ ಬಿಟ್ಟು ನಿನ್ ಫ್ರೆಂಡ್ಸ್ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಭರತ್, ಯಾಕಪ್ಪ ಅವಳನ್ನ ರೇಗ್ಸಿ ರೇಗ್ಸಿ ಅಳಿಸ್ತೀಯಾ?
ನಾನೆಲ್ಲಮ್ಮ ಅವಳು ನಳಿಸ್ದೆ, ರೂಮಿಗೆ ಬರ್ತಾ ಅವಳೇ ಹತ್ಕೊಂಡ್ಬಂದ್ಲು.
ಅಲ್ಲ ಅತ್ತೆ, ಅವ್ನ ಕೈ ಮುರಿದೋಗಿದೆ ಅಂತ ನಾನು ಅಳ್ತಾ ಇದ್ದೀನಿ. ನನ್ನನ್ನು ಸಮಾಧಾನ ಮಾಡೋದ್ ಬಿಟ್ಟು ಅವ್ನ ಫ್ರೆಂಡ್ಸ್ ಬರ್ಲಿಲ್ಲ ಅಂತ ಯೋಚನೆ ಮಾಡ್ತಾ ಕೂತಿದ್ದಾನೆ. ಇವನಿಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಅನ್ನೋದೇ ಇಲ್ಲ. ಮೀನಾ, ಎಲ್ಲದಕ್ಕೂ ಹೀಗೆ ಅಳ್ತಾರ? ಅವನು ಇವಾಗ ತಾನೇ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಬಂದಿದ್ದಾನೆ, ಅವನಿಗೆ ರೆಸ್ಟ್ ಬೇಡವಾ? ರೆಸ್ಟ್ ತಗೊಳ್ಳಿ ಅತ್ತೆ, ನಾನೇನು ಬೇಡ ಅಂತ ಹೇಳ್ತಾ ಇದ್ದೀನ? ಅವ್ನಿಗೇನು ಬೇಕು ಏನು ಬೇಡ ಎಲ್ಲಾನು ನೋಡೋಳು ನಾನೇ ತಾನೇ. ಹೌದಮ್ಮ, ನೀನು ಹೇಳೋದು ಸರಿ. ನಾಳೆ ನೀನು ಅವನ ಹೆಂಡತಿ ಆಗೋಳು. ಅವನ ಕಷ್ಟ ಸುಖ ಬೇಕು ಬೇಡ ಎಲ್ಲನೂ ನೀನೇ ನೋಡಬೇಕು. ಆದರೆ ಅದಕ್ಕಿನ್ನೂ ತುಂಬ ಟೈಮ್ ಇದೆ ಅಲ್ವಾ? ಬಾಯ್ಲಿ, ನೀನು ನನ್ನ ಜೊತೆ ಬಾ.
ಅಂದರೆ ಅಮ್ಮಂಗೂ ನಾನು ನೀನನ್ನು ಮದುವೆ ಮಾಡ್ಕೊಳ್ಳಿ ಅನ್ನೋದಿದೆ. ಇಲ್ಲ, ಇದು ಯಾವುದೂ ಆಗಬಾರ್ದು. ನಾನು ಮದುವೆ ಅಂತ ಆಗೋದಾದರೆ ಅದು ಭಾವನಾನೇ. ಆದರೆ ನಾನಿನ್ನೂ ಅವಳಿಗೆ ನನ್ನ ಪ್ರೀತಿ ವಿಷಯನೇ ಹೇಳಿಲ್ವಲ್ಲ. ಹೇಗಾದರೂ ಮಾಡಿ ಮೀಟ್ ಮಾಡೋಣ ಅಂದರೆ ನಾನು ಕೈ ಬೇರೆ ಮುರ್ಕೊಂಡಿದ್ದೀನಿ. ಅವಳು ನನ್ನ ನೋಡೋಕ್ಕೆ ನಮ್ಮನೆಗೂ ಬರಲ್ಲ. ಏನು ಮಾಡೋದೀಗ?
ಪ್ರೇರಣಾ, ಅದೇನೋ ಹೇಳ್ಬೇಕು ಅಂದೆ, ಏನೋ ಮಾತಾಡ್ದೆ, ಸುಮ್ಮನೆ ನಿಂತಿದ್ಯಲ್ಲ. ಭಾವನಾ, ನನಗೆ ನಮ್ಮ ಅತ್ತೆ ಮಗ ಅಂದ್ರೆ ತುಂಬಾನೇ ಇಷ್ಟ ಕಣೆ. ಚಿಕ್ಕ ವಯಸ್ಸಿಂದನೂ ಅವ್ನ್ ಕಂಡ್ರೆ ಪ್ರಾಣ. ಆದ್ರೆ ಅವನಿಗೆ ನಾನಂದ್ರೆ ಸ್ವಲ್ಪನೂ ಇಷ್ಟನೇ ಇಲ್ಲ. ನನ್ನ ನೋಡಿದ್ರೆ ಸಾಕು ಕೂಗಾಡಿ ಕಿರ್ಚಾಡಿ ರಂಪ ಮಾಡ್ತಾನೆ. ನನ್ನ ಕಣ್ಣೆದುರುಗಡೆ ಇರಬೇಡ ಅಂತ ಹೇಳ್ತಾನೆ. ನನಗೆ ತುಂಬಾನೇ ಬೇಜಾರಾಗುತ್ತೆ ಕಣೆ. ನಾನು ಅವನ್ನ ಮನ್ಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ನನ್ನ ಪ್ರೀತಿನ ಅವನು ಒಪ್ಕೋತಾನೆ ಇಲ್ಲ. ಇದರಿಂದ ನನಗೊಂಥರ ಹುಚ್ಚಿಡ್ದಂಗಾಗಿದೆ. ಯಾರ ಹತ್ರ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನಮ್ಮಪ್ಪ ಅಮ್ಮಂಗೆ ಅವನಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಆಸೆ ಏನೋ ಇದೆ, ಆದರೆ ಅವನೇ ಒಪ್ಕೋತಾ ಇಲ್ಲ ಅಂತ ಅವರು ಸುಮ್ಮನಾಗ್ಬಿಟ್ಟಿದ್ದಾರೆ. ಆದರೆ ನನಗೆ ಅವನೇ ಬೇಕು ಅಂತ ತುಂಬಾನೇ ಅನ್ನಿಸ್ತಿದೆ ಕಣೆ. ಅವನನ್ನ ಒಪ್ಸಕ್ಕೆ ಹೇಗಾದ್ರೂ ಟ್ರೈ ಮಾಡಬೇಕು. ಏನಾದರೂ ಒಂದು ಐಡಿಯಾ ಇದ್ರೆ ಕೊಡೆ.
ನೋಡು ಪ್ರೇರಣಾ, ನಮ್ಮನ್ನು ಯಾರು ಇಷ್ಟಪಡ್ತಾರೋ ಅವರನ್ನ ನಾವು ಪ್ರೀತಿ ಮಾಡಬೇಕು ಕಣೆ. ಅವ್ರು ನಮ್ಮನ್ನು ತಿರಸ್ಕರಿಸಿದಾಗ ನಾವು ಸುಮ್ಮನಾಗ್ಬಿಡ್ಬೇಕು. ಒಂದ್ ವೇಳೆ ನೀನು ಬಲವಂತವಾಗಿ ನಿಮ್ಮ ಮಾವನ ಮಗನ್ನ ಮದುವೆ ಆದೆ ಅಂತ ಇಟ್ಕೋ, ನಿನ್ನ ಜೀವನ ಚೆನ್ನಾಗಿರುತ್ತಾ? ಯೋಚನೆ ಮಾಡು. ಚೆನ್ನಾಗಿರುತ್ತೆ ಕಣೆ. ನಾನು ಅವನ್ನೇ ಮದುವೆ ಆದ್ರೆ ಮಾತ್ರ ನನ್ನ ಜೀವನ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾನು ಮನ್ಸಾರೆ ಅವನ್ನ ಇಷ್ಟಪಡ್ತಿದ್ದೀನಿ. ಇಷ್ಟ ಇಲ್ಲದೆ ಇರೋರ್ನ ಮದುವೆ ಮಾಡ್ಕೊಂಡ್ರೆ ನನ್ನ ಜೀವನ ಚೆನ್ನಾಗಿರುತ್ತಾ? ನೀನೇ ಹೇಳು. ನಿನಗೆ ಇಷ್ಟ ಇರ್ಬೋದು, ಆದ್ರೆ ಅವನಿಗೂ ನಿನ್ ಕಂಡ್ರೆ ಇಷ್ಟ ಇರ್ಬೇಕಲ್ವಾ? ನೋಡು, ಲೋಕಿಗೆ ನನ್ ಕಂಡ್ರೆ ತುಂಬಾನೇ ಇಷ್ಟ. ಹಾಗಂತ ನನಗೆ ಅವನ್ ಕಂಡ್ರೆ ಇಷ್ಟ ಇಲ್ಲ. ಒಂದ್ ವೇಳೆ ನಾನು ಅವನ್ನ ಮದುವೆ ಮಾಡ್ಕೊಂಡ್ರು ನಾನು ಸುಖವಾಗಿರಲ್ಲ. ನನ್ನ ಮನ್ಸಲ್ಲಿ ಅವನು ಇಲ್ವೇ ಇಲ್ಲ. ಆದ್ರೆ ನನ್ನ ಮನ್ಸಲ್ಲಿ ನನ್ನ ಮಾವನ ಮಗನೇ ಇರೋದು. ನಾನು ಹೇಳೋದು ನಿನಗೆ ಅರ್ಥ ಆಗ್ತಿಲ್ವಾ? ನಿನ್ನ ಮನ್ಸಲ್ಲಿ ಅವನಿರ್ಬೋದು, ಆದ್ರೆ ಅವನ ಮನ್ಸಲ್ಲೂ ನೀನು ಇರ್ಬೇಕಲ್ವಾ? ನೋಡು, ನಿನ್ನನ್ನು ಯಾರು ಇಷ್ಟಪಡ್ತಾರೆ ಅವ್ರನ್ನ ಮದುವೆ ಆಗು. ಇಲ್ಲ ಭಾವನಾ, ನನಗೆ ಅವನನ್ನು ಬಿಟ್ಟು ಬದುಕಕ್ಕೆ ಆಗಲ್ಲ. ಆದ್ರೆ ಇದನ್ನ ಅವನಿಗೆ ಹೇಗೆ ಅರ್ಥ ಮಾಡಿಸೋದು? ನಾನು ಅವನಿಗೆ ಎಷ್ಟು ಹೇಳಿದ್ರು ಅವ್ನು ಅರ್ಥನೇ ಮಾಡ್ಕೊಳ್ತಿಲ್ಲ. ನೀನ್ ಕಂಡ್ರೆ ನನಗೆ ಇಷ್ಟ ಇಲ್ಲ, ನೀನೇನಾದರೂ ನನ್ನ ಮದುವೆ ಮಾಡ್ಕೊ ಅಂತ ಫೋರ್ಸ್ ಮಾಡಿದ್ರೆ ನಾನು ಈ ಊರೇ ಬಿಟ್ಟು ಹೊಟ್ಟೋಗ್ತೀನಿ, ಯಾವತ್ತೂ ನಿನ್ನ ಮಾತು ಕೂಡ ಆಡ್ಸಲ್ಲ ಅಂತ ತುಂಬ ಹೇಳ್ತಾನೆ ಕಣೆ. ನನಗೆ ಹೆದರಿಕೆನೇ ಆಗುತ್ತೆ. ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಕ್ಕೇನೆ ಅವನಿನ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳ್ದವನು ನಾಳೆ ಮದುವೆ ಆದ್ಮೇಲೆ ಬಿಟ್ಟು ಹೋಗಲ್ಲ ಅಂತ ಏನ್ ಗ್ಯಾರಂಟಿ? ಹೌದಲ್ವಾ? ಅದಕ್ಕೆ ನಾನು ಏನು ಹೇಳ್ತೀನಿ ಅಂದ್ರೆ, ನಿನ್ನನ್ನು ಯಾರು ಇಷ್ಟಪಡ್ತಾರೆ ಅವರನ್ನ ನೀನು ಮದುವೆ ಆಗ್ಬೇಕು. ಬಲವಂತವಾಗಿ ಯಾರಿಗೂ ಪ್ರೀತಿ ಬರ್ಸಕ್ಕಾಗಲ್ಲ ಪ್ರೇರಣಾ. ಪ್ರೀತಿ ಅನ್ನೋದು ಮನಸ್ಸಿಂದ ಹುಟ್ಟಬೇಕು. ಅಷ್ಟೊತ್ತಿಗೆ ಪ್ರೇರಣಾಗೆ ಪ್ರವೀಣಿಂದ ಕಾಲ್ ಬರುತ್ತೆ. ಹಲೋ ಪ್ರವೀಣ್, ಹೇಳು, ಭರತ್ ಹೇಗಿದ್ದಾನೆ? ಹೌದಾ, ಸರಿ ಆಯಿತು. ಹಾಂ, ಎಷ್ಟೊತ್ತಿಗೆ? ಹಾಂ ಸರಿ, ಓಕೆ ಕಣ, ಬಾಯ್. ಭಾವನಾ, ಪ್ರವೀಣ್ ಫೋನ್ ಮಾಡಿದ್ದ. ನಾನು ಭರತ್ ಮನೆಗೆ ಹೋಗ್ತಾ ಇದ್ದೀನಿ, ನೀನು ಭಾವನಾ ಇಬ್ಬರು ಏನಾದರೂ ಅವನನ್ನು ನೋಡೋದಾದ್ರೆ ಬನ್ನಿ ಅಂದ. ಏನು ಮಾಡೋದೆ? ಭಾವನಾಗೂ ಭರತ್ನ ನೋಡಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ಆದರೆ ಈ ಅವಕಾಶ ಕಳ್ಕೊಂಡ್ರೆ ಮತ್ತೆ ಭರತ್ನ ನೋಡೋಕ್ಕಾಗುತ್ತೋ ಇಲ್ವೋ ಅಂತ ಭಾವನಾ ಒಪ್ಕೋತಾಳೆ. ಪ್ರವೀಣ್ ಪ್ರೇರಣಾಗೆ ಹೇಗಾದ್ರೂ ಮಾಡಿ ಭಾವನಾನ ಕರ್ಕೊಂಡ್ ಬಾ ಅಂತ ಫೋನ್ನಲ್ಲಿ ಹೇಳಿರ್ತಾನೆ. ಹಾ ಸರಿ, ಎಷ್ಟೊತ್ತಿಗೆ ಹೋಗ್ಬೇಕಂತೆ? ಇನ್ನೊಂದು ಅರ್ಧ ಗಂಟೆ ಅಂತ ಹೇಳದ್ನಪ್ಪ. ಸರಿ ಕಣೆ, ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ. ಸರಿ ಆಯಿತು.
ಭಾವನಾ, ಭರತ್ ಮನೆಗೆ ಹೋದ್ಮೇಲೆ ನಿನಗೊಂದು ಸರ್ಪ್ರೈಸ್ ಇದೆ.
ಪ್ರೇರಣಾ?
ಪ್ರವೀಣ್, ನೀನೇ ಬಂದ್ಯಾ? ಹೇಳಿದ್ರೆ ನಾವಿಬ್ರೇ ಬರ್ತಿದ್ವಲ್ಲ.
ಅದೆಲ್ಲ ಬಿಡು, ಭಾವನಾ ಎಲ್ಲಿ?
ಅವಳು ಟಚ್ ಚೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ಮನೆಗೆ ಹೋಗಿದ್ದಾಳೆ.
ಹೌದಾ, ಒಳ್ಳೇದಾಯ್ತು. ಬಾ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು.
ಏನ್ ಪ್ರವೀಣ್ ಅದು?
ಪ್ರೇರಣಾ, 10 ನಿಮಿಷಕ್ಕೆ ಮುಂಚೆ ಭರತ್ ನನಗೆ ಫೋನ್ ಮಾಡಿದ್ದ. ಹೇಗಾದರೂ ಮಾಡಿ ಇವತ್ತು ಭಾವನಾನ ನಮ್ಮ ಮನೆಗೆ ಕರ್ಕೊಂಡು ಬಾ, ನನ್ನ ಪ್ರೀತಿ ವಿಷಯ ಇವತ್ತು ನಾನು ಅವಳಿಗೆ ಹೇಳಲೇಬೇಕು ಅಂತ ಹೇಳ್ದ.
<laughs> ಅದು ಗೊತ್ತಿರೋ ವಿಷಯನೇ, ಅದ್ರಲ್ಲಿ ಏನಿದೆ ಸ್ಪೆಷಲ್?
ಅದೇನಂದರೆ, ಅವನ ಅತ್ತೆ ಮಗಳು ಈಗ ಅವನ ಮನೇಲೇ ಇದ್ದಾಳಂತೆ. ಅವಳಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅವ್ರ ಅಮ್ಮಂಗೂ ಆಸೆ ಇದೆ.
ಹೌದಾ? ಹಾಗಾದ್ರೆ ಭಾವನಾನ ಅವರಮ್ಮ ಒಪ್ಕೊಳ್ಳಲ್ಲ. ಯಾಕಂದ್ರೆ ಅಣ್ಣನ ಮಗಳನ್ನ ಬಿಟ್ಟು ಇನ್ಯಾರೋ ಹುಡುಗಿನ ತನ್ನ ಸೊಸೆ ಮಾಡ್ಕೊಂಡ್ರೆ ಯಾವ ತಾಯಿ ತಾನೇ ಇಷ್ಟಪಡ್ತಾಳೆ? ಒಂದು ಕೆಲಸ ಮಾಡು, ಸುಮ್ಮನೆ ಹೇಗೋ ಭಾವನಾಗೆ ವಿಷಯನೇ ಗೊತ್ತಿಲ್ಲ, ಭರತ್ಗೆ ಅವನ ಅತ್ತೆ ಮಗಳನ್ನೇ ಮದುವೆ ಮಾಡ್ಕೊಳಕ್ ಹೇಳು ಅಷ್ಟೇ.
ಏನು ಅಂತ ಮಾತಾಡ್ತಿದ್ಯಾ ಪ್ರೇರಣಾ? ಪ್ರೀತಿ ಅನ್ನೋದು ಒಬ್ರು ಬಲವಂತದಿಂದ ಬರುವಂಥದ್ದು ಅಂತ ಅನ್ಕೊಂಡಿದ್ಯಾ? ನೋಡು, ಭರತ್ ಭಾವನಾನ ಇಷ್ಟಪಡ್ತಾ ಇದ್ದಾನೆ, ಆ ಹುಡುಗಿ ಭರತ್ನ ಇಷ್ಟಪಡ್ತಾ ಇದ್ದಾಳೆ. ಇಬ್ಬರದು ಒನ್ ವೇ. ಒಂದ್ ವೇಳೆ ಭಾವನಾ ಏನಾದರೂ ಭರತ್ನ ಇಷ್ಟಪಟ್ಟರೆ ಅದೊಂಥರ. ಅವನ ಪ್ರೀತಿನ ಅವನು ಹೇಳ್ಕೊಳ್ಳಿ, ಇವಳು ಅಕ್ಸೆಪ್ಟ್ ಮಾಡ್ತಾಳೋ ರಿಜೆಕ್ಟ್ ಮಾಡ್ತಾಳೋ ಅದೆಲ್ಲ ಭಾವನಾಗ್ ಬಿಟ್ಟಿದ್ದು. ಅದು ಬಿಟ್ಬಿಟ್ಟು ಈಗ ನೀನು ನೋಡಿದ್ರೆ ಭಾವನಾಗೆ ಇದನ್ನು ಯಾವುದು ಹೇಳೋದೇ ಬೇಡ, ಹಾಗೆ ಹೀಗೆ ಅಂತ ಹೇಳ್ತಾ ಇದೆಯಲ್ಲ. ಇಷ್ಟು ದಿನ ಭರತ್ ಭಾವನಾಗೋಸ್ಕರ ಎಷ್ಟೊಂದು ಒದ್ದಾಡಿದ್ದಾನೆ ಅಂತ ನಿನಗೆ ಗೊತ್ತು ತಾನೆ? ಅವತ್ತು ನನ್ನ ಹತ್ರ ಭಾವನಾ ಭರತ್ ಪ್ರೀತಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ ಪ್ರೇರಣಾ.
ಸರಿ ಸರಿ ಆಯ್ತು, ಕೋಪ ಮಾಡ್ಕೋಬೇಡ. ಈಗ ನಾನು ಏನು ಮಾಡಬೇಕು?
ಹಾಂ, ಅದನ್ನು ಕೇಳು. ನಾನು, ನೀನು, ಭಾವನಾ ಮೂರು ಜನನು ಭರತ್ ಮನೆಗೆ ಹೋದ್ಮೇಲೆ ಭರತ್ ಭಾವನಾ ಇಬ್ರಿಗೆ ಮಾತಾಡ್ಕೊಳ್ಳೋ ಹಾಗೆ ಮಾಡಬೇಕು. ಅವ್ರ ಅಮ್ಮ ಆಗಲಿ, ಅವ್ರ ಅತ್ತೆ ಮಗಳು ಮೀನಾ ಆಗಲಿ, ಯಾರು ರೂಮ್ ಹತ್ರ ಹೋಗದೆ ಇರೋ ಹಾಗೆ ನಾವು ನೋಡ್ಕೋಬೇಕು.
ಇದೆಲ್ಲ ಸಾಧ್ಯನಾ ಪ್ರವೀಣ್?
ಸಾಧ್ಯ ಮಾಡಬೇಕು ಪ್ರೇರಣಾ. ನಾವು ಫ್ರೆಂಡ್ಸ್ ಆಗಿ ಇಷ್ಟು ಮಾಡಲಿಲ್ಲ ಅಂದರೆ ಅವನಿಗೆ ಏನು ಹೆಲ್ಪ್ ಆಗುತ್ತೆ ಹೇಳು?
ಅದೇನೋ ಸರಿ, ಅವ್ರ ಮನೆಗೆ ಹೋದ್ಮೇಲೆ ಅಲ್ಲಿ ಸಿಚುಯೇಷನ್ ಏನಾಗುತ್ತೋ ಏನೋ.
ಅಲ್ಲಿ ಸಿಚುಯೇಷನ್ ಏನೇ ಇರಲಿ ಮ್ಯಾನೇಜ್ ಮಾಡೋದು ನಮ್ಮಿಬ್ರ ಕೈಲೇ ಇದೆ ಅಷ್ಟೆ.
ಸರಿ. ಪ್ರೇರಣಾ, ನೀನ್ ಅವಾಗ್ಲಿಂದ ಇಲ್ಲೇ ಕೂತಿದ್ಯಾ? ಹಾ ಹಾ ಭಾವನಾ, ಪ್ರವೀಣ್ ಬಂದ್ನಲ್ಲ, ಹಾಗೆ ಇಬ್ರು ಮಾತಾಡ್ತಾ ಕೂತ್ಕೊಂಡ್ವಿ ಅಷ್ಟೇ.
ಸರಿ, ಹೊರಡೋಣ.
ಹಾ.
ಭರತ್.
ಯಾರು? ಓ ಪ್ರವೀಣ್, ಬಾಪ, ಬನ್ರಮ್ಮ, ಬನ್ನಿ ಕೂತ್ಕೊಳ್ಳಿ. ಅತ್ತೆ, ಯಾರು ಇವರೆಲ್ಲ? ಇವರ ಭರತ್ ಫ್ರೆಂಡ್ಸು. ಇವಳು ನನ್ನ ಅಣ್ಣನ ಮಗಳು ಮೀನಾ ಅಂತ. ನಾಳೆ ಭರತ್ನ ಕೈ ಹಿಡಿಯೋಳು. ಅಂದ್ರೆ ಭರತ್ಗೆ ಈಗಾಗಲೇ ಹುಡುಗಿನ ಫಿಕ್ಸ್ ಮಾಡಾಗಿದೆ. ಬೇಡ, ನಾನು ಪ್ರೀತಿಸ್ತಿರೋ ವಿಷಯ ಭರತ್ಗೆ ಹೇಳೋದೇ ಬೇಡ. ಕೂತ್ಕೊಳ್ಳಿ, ನಿಂತೇ ಇದ್ದೀರಲ್ಲ.
ಪರವಾಗಿಲ್ಲ ಆಂಟಿ, ಭರತ್ ಹೇಗಿದ್ದಾನೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
<laughs> ಅವನು ಅವನ ರೂಮಲ್ಲಿದ್ದಾನೆ, ಅಲ್ಲೇ ಹೋಗಿ ನೋಡಿ.
ಸರಿ ಆಂಟಿ.
ಮೀನಾ, ಇವರಿಗೆಲ್ಲ ಕಾಫಿ ಮಾಡ್ಕೊಡ್ತೀನಿ, ಭರತ್ ರೂಮ್ಗೆ ತಗೊಂಡು ಹೋಗ್ಕೊಡಮ್ಮ. ಸರಿ ಅತ್ತೆ.
ಪ್ರೇರಣಾ, ಭಾವನಾ, ಬನ್ನಿ ಭರತ್ ರೂಮ್ಗೆ ಹೋಗೋಣ.
ಭಾವನಾ ಬಾರೆ. ಹಾ ಬಂದೆ.
ಪ್ರವೀಣ್, ಪ್ರೇರಣಾ, ಭಾವನಾ, ಬನ್ನಿ.
ಅಲ್ಲ ಕಣೋ, ಇಷ್ಟು ನೋವಿಟ್ಕೊಂಡು ನಗ್ತಿದ್ಯಲ್ಲ.
ನಮಗೆ ಬೇಕಾದವರೆಲ್ಲ ಬಂದಾಗ ನಮ್ಮ ಮುಖದಲ್ಲಿ ತಾನಾಗೆ ನಗು ಮೂಡೋದು ಸಹಜ ಅಲ್ವಾ ಪ್ರೇರಣಾ?
ಭರತ್, ಇವಾಗ ಹೇಗಿದ್ಯಾ?
ಹಾಂ, ಪರವಾಗಿಲ್ಲ ಭಾವನಾ, ಈಗೇನು ತೊಂದರೆ ಇಲ್ಲ. ಅಲ್ಲ ಕಣೋ, ಮೆಡಿಸಿನ್ಸ್ ಎಲ್ಲ ಯಾರು ತೊಗೊಂಡು ಬಂದರು? ಯಾರು ತೊಗೊಂಡು ಬಂದಿಲ್ಲ ಕಣೋ. ನಾನು ನಿನಗೆ ಫೋನ್ ಮಾಡಿ ಸ್ವಲ್ಪ ಮೆಡಿಸಿನ್ಸ್ ಎಲ್ಲ ತರ್ತೀಯಾ ಅಂತ ಕೇಳೋಣ ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಬಂದೆ. ಸರಿ, ಆ ಮೆಡಿಸಿನ್ ಬರ್ಕೊಟ್ಟಿರೋ ಚೀಟಿ ಕೊಡು, ನಾನೇ ಹೋಗಿ ತೊಗೊಂಡು ಬರ್ತೀನಿ. ಅದು ಅಲ್ಲಿ ಅಮ್ಮನ ಹತ್ರ ಇದೆ, ಅವ್ರ ಹತ್ರನೇ ಇಸ್ಕೋ. ಸರಿ. ಪ್ರೇರಣಾ, ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ? ಅವರಮ್ಮ, ಅವ್ರ ಅತ್ತೆ ಮಗಳು ಮೀನಾ ಇಬ್ಬರು ರೂಮ್ ಒಳಗೆ ಬರಬಾರ್ದು. ಹಾಗೆ ಮೇಂಟೈನ್ ಮಾಡೋ ಜವಾಬ್ದಾರಿ ನಿಂದು.
ಭರತ್, ವಾಶ್ರೂಮ್ ಎಲ್ಲಿದೆ?
ಅಲ್ಲೇ ಲೆಫ್ಟ್ ಸೈಡಲ್ಲಿದೆ ನೋಡು.
ಭಾವನಾ, ನೀನು ಭರತ್ ಹತ್ರ ಮಾತಾಡ್ತಿರೋ, ನಾನು ಸ್ವಲ್ಪ ವಾಶ್ರೂಮ್ಗೆ ಹೋಗಿ ಬರ್ತೀನಿ. ಸರಿ. ಪ್ರೇರಣಾ, ಭರತ್ ತಾಯಿ ಹಾಗೆ ಅವರ ಅತ್ತೆ ಮಗಳು ಮೀನಾ ಭರತ್ ರೂಮ್ ಕಡೆ ಹೋಗದೆ ಇರೋ ಹಾಗೆ ಅವಾಯ್ಡ್ ಮಾಡಕ್ಕೆ ಅಂತ ಆಚೆ ಹೋಗ್ತಾಳೆ.
ಭಾವನಾ, ಬಾ ಕೂತ್ಕೋ.
ಇರ್ಲಿ ಭರತ್, ಪರವಾಗಿಲ್ಲ.
ಭಾವನಾ, ನಾನು ನಿನ್ಗೇನೋ ಹೇಳಬೇಕು.
ಹೇಳು ಭರತ್.
ಸ್ವಲ್ಪ ಹತ್ರ ಬರ್ತೀಯಾ? ಸ್ವಲ್ಪ ಇಲ್ಲಿ ಬಾ ಅಂದೆ. ಭಾವನಾ, ನಾನು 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 ನಿನ್ನ ತುಂಬ ಪ್ರೀತಿಸ್ತಿದ್ದೀನಿ. I love you.
ಭಾವನಾಗೆ ತುಂಬಾನೇ ಶಾಕ್ ಆಗುತ್ತೆ. ಯಾಕಂದ್ರೆ ಭರತ್ ಇಂಥದೊಂದು ಮಾತನ್ನ ನನಗೆ ಹೇಳ್ತಾನೆ ಅಂತ ಅವಳು ಕನ್ಸಲ್ಲೂ ಅನ್ಕೊಂಡಿರಲ್ಲ.
ಯಾಕೆ ಭಾವನಾ, ನಾನು ನಿನಗೆ ಇಷ್ಟ ಇಲ್ವಾ?
ನಿಜ ಹೇಳಬೇಕಂದ್ರೆ ನಿನ್ನ ಪ್ರೀತಿಸ್ತಿರೋ ವಿಷಯ ಹೇಗೆ ಹೇಳೋದು ಅಂತ ಯೋಚನೆ ಮಾಡಿಕೊಂಡೆ ಅವತ್ತು ನನಗೆ ಆಕ್ಸಿಡೆಂಟ್ ಆಗಿತ್ತು. ಭಾವನಾ, ಏನಾದರೂ ಮಾತಾಡು ಪ್ಲೀಸ್.
ಅಲ್ಲ, ನಿನಗೆ ಆಲ್ರೆಡಿ ಮದುವೆ ಫಿಕ್ಸ್ ಆಗಿದೆ ಅಲ್ವಾ?
ಏನು, ನನಗೆ ಮದುವೆ ಫಿಕ್ಸ್ ಆಗಿದೆಯಾ? ಯಾರು ಹೇಳಿದ್ದು?
ಮತ್ತೆ ಈಗಷ್ಟೇ ನಿಮ್ಮ ತಾಯಿ ಇವಳು ಮೀನಾ ಅಂತ ನನ್ನ ಅಣ್ಣನ ಮಗಳು, ನಾಳೆ ಭರತ್ ಕೈ ಹಿಡಿಯೋಳು ಅಂತ ಹೇಳಿದ್ರು.
ಓ ಅದಾ, ಮೀನಂಗೆ ಚಿಕ್ಕ ವಯಸ್ಸಿಂದನೂ ನಾನು ಅಂದರೆ ಇಷ್ಟ. ಅದು ಅಲ್ಲದೆ ನಮ್ಮಮ್ಮನ ಅಣ್ಣನ ಮಗಳವಳು, ಹಾಗಾಗಿ ನಮ್ಮಮ್ಮ ಅವಳನ್ನೇ ಸೊಸೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರು ಅಷ್ಟೆ.
ಅನ್ಕೊಂಡಿದ್ರು ಅಲ್ಲ, ಅನ್ಕೊಂಡಿದ್ದಾರೆ.
ಅದೆಲ್ಲ ಬೇಡ, ನಿನಗೆ ನನ್ನ ಕಂಡ್ರೆ ಇಷ್ಟ ಇದೆಯೋ ಇಲ್ವೋ ಅಷ್ಟು ಹೇಳು, ಬಾಕಿ ವಿಚಾರ ಎಲ್ಲ ನಿನಗೆ ಬೇಡ. ಅದು ಅಲ್ಲದೆ ನಾನು ಮೀನನ್ನು ಯಾವತ್ತೂ ಆ ದೃಷ್ಟಿಯಿಂದ ನೋಡೇ ಇಲ್ಲ. ಸುಮ್ಮನೆ ಮದುವೆ ಮಾಡ್ಕೊಂಡ್ರೆ ಹೇಗೆ ಮಾಡ್ಕೊಳಕ್ಕಾಗುತ್ತೆ? ನಾನು ಪ್ರೀತಿಸ್ತಿರೋದು, ಮದುವೆ ಮಾಡ್ಕೊಳ್ಳೋದು ನಿನ್ನನ್ನೇ.
ಅಂದ್ರೆ ನಾನು ಭರತ್ನ ಎಷ್ಟು ಪ್ರೀತಿ ಮಾಡ್ತಿದ್ದೀನೋ ಅಷ್ಟೇ ಅವನು ಕೂಡ ನನ್ನ ಪ್ರೀತಿ ಮಾಡ್ತಿದ್ದಾನ?
ಭಾವನಾ ಪ್ಲೀಸ್ ಏನಾದರೂ ಮಾತಾಡು. ನಿನಗೆ ನಾನು ಅಂದರೆ ಇಷ್ಟನಾ ಇಲ್ವಾ?
ಭರತ್, ನಾನು ಏನ್ ಹೇಳ್ಬೇಕು ಅಂತ ಇಲ್ಲಿಗೆ ಬಂದಿದ್ನೋ ಅದನ್ನ ನೀವೇ ಹೇಳಿದ್ದೀರಾ. ಭರತ್, ನಿಮಗೆ ಊಟ ಹಾಕೊಂಬರ್ಲಾ?
ಬೇಡ, ನಾನು ಆಮೇಲೆ ಊಟ ಮಾಡ್ತೀನಿ, ನೀನು ಇಲ್ಲಿಂದ ಹೋಗು.
ಯಾಕೋ ನಾನೇನು ರೂಮಿಗೆ ಬಂದಾಗ್ಲಿಲ್ಲ, ಬರೀ ಹೋಗು ಹೋಗು ಅಂತಾನೆ ಇರ್ತೀಯಲ್ಲ.
ಮೀನಾ, ನನ್ನ ಫ್ರೆಂಡ್ಸ್ ಬಂದಿದ್ದಾರೆ, ನಾನು ಅವ್ರ ಜೊತೆ ಮಾತಾಡಬೇಕು. ನಿನಗೆ ಇಲ್ಲೇನು ಕೆಲಸ, ಅದಕ್ಕೆ ಹೋಗು ಅಂದೆ.
ಸರಿ ಬಿಡು, ನಿನಗೆ ನನಗಿಂತ ನಿನ್ನ ಫ್ರೆಂಡ್ಸೇ ಮುಖ್ಯ. ಮೀನಾ ಅವರೇ, ನೀವು ಬೇಜಾರು ಮಾಡ್ಕೋಬೇಡಿ. ಭರತ್ ಆ ರೀತಿ ಎಲ್ಲ ಹೇಳಿದ್ದು. ಬನ್ನಿ ನೀವು.
ಭಾವನಾ, ನೀನೇನೋ ಹೇಳ್ತಾ ಇಲ್ವಾ?
ನೀವು ನನ್ಗೆ ಇವಾಗ ಹೇಳಿದ್ರಲ್ಲ, ಅದನ್ನೇ ನಾನು ನಿಮ್ಗೆ ಹೇಳ್ಬೇಕು ಅಂತ ಬಂದಿದ್ದು.
ಅಂದರೆ ನನಗೆ ಅರ್ಥ ಆಗ್ತಿಲ್ಲ, ಅದೇನು ಅಂತ ಬಿಡ್ಸಿ ಹೇಳಿ.
ಈಗ ನೀವು ನನ್ನ ಹತ್ರ ಏನ್ ಹೇಳಿದ್ರಿ ಹೇಳಿ?
I love you ಅಂತ ಹೇಳ್ದೆ.
ನಾನು ನಿಮ್ಗೆ ಇದನ್ನ ಹೇಳೋಣ ಅಂತಾನೆ ಬಂದೆ ಇವತ್ತು.
ಅಂದರೆ ಭಾವನಾ, ನೀನು ನನ್ನ ಪ್ರೀತಿಸ್ತಿದ್ಯಾ?
ಹೌದು, ನಾನು ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾ ಇದ್ದೀನಿ.
ಭಾವನಾ, ಭಾವನಾ, ಇವತ್ತು ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ?
ನನಗೂ ಅಷ್ಟೇ ಭರತ್, ಈ ವಿಷಯನ ನಿಮ್ಮ ಹತ್ರ ಹೇಳಬೇಕು ಅಂತ ತುಂಬಾ ಸರಿ ಅನ್ಕೊಂಡಿದ್ದೆ, ಆದ್ರೆ ಹೇಳೋಕೆ ಆಗ್ತಿರ್ಲಿಲ್ಲ.
ಹೌದಾ? ಅದು ಸರಿ, ಹೋಗಿ ಬನ್ನಿ ಅಂತ ಯಾಕೆ ಮಾತಾಡಿಸ್ತಿದ್ಯಾ?
ಯಾಕಂದ್ರೆ ನಾವಿಬ್ರು ಇವಾಗ ಫ್ರೆಂಡ್ಸ್ ಅಲ್ವಲ್ಲ, ಅದಕ್ಕೆ.
<laughs> ಲವ್ವರ್ಸ್ ಯಾರಾದರೂ ಹೋಗಿ ಬನ್ನಿ ಅಂತಾನೆ ಮಾತಾಡಿಸ್ತಾರಾ ಇಲ್ವಲ್ಲ?
ನಾನು ನಿಮ್ಮನ್ನ ನನ್ನ ಲವರ್ ಅಂತ ತಿಳ್ಕೊಂಡೇ ಇಲ್ವಲ್ಲ.
ಮತ್ತೆ ನೀನು ಈಗಷ್ಟೇ ಹೇಳಿದೆ ನಾನು ನಿನ್ನ ಪ್ರೀತಿಸ್ತಿದ್ದೀನಿ ಅಂತ, ಈಗ ನೋಡಿದ್ರೆ ಹೇಗೆ ಹೇಳ್ತಿದ್ಯಲ್ಲ ಭಾವನಾ?
ನಾನು ನನ್ನ ಮನಸ್ಸಲ್ಲಿ ನಿಮಗೆ ಗಂಡನ ಸ್ಥಾನ ಕೊಟ್ಟಾಗಿದೆ ಅಂದಮೇಲೆ ನಾನು ಯಾಕೆ ನಿಮ್ಮನ್ನ ಹೋಗುವ ಅಂತ ಮಾತಾಡಿಸ್ಲಿ?
ಭಾವನಾ, ನಿಜಕ್ಕೂ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ನಾನು ಈ ಸಮಯದಲ್ಲೇ ಕೈ ಮುರ್ಕೋಬೇಕಾಗಿತ್ತಾ? ಇಲ್ಲ ಅಂದಿದ್ರೆ ನಾವಿಬ್ರು ಎಷ್ಟು ಚೆನ್ನಾಗಿ ಹೊರಗಡೆ ಓಡಾಡ್ಬೋದಾಗಿತ್ತು, ಜಾಲಿಯಾಗಿ ಸುತ್ತಬೋದಾಗಿತ್ತು, ನಮ್ಮ ಫೀಲಿಂಗ್ಸ್ನ ಶೇರ್ ಮಾಡ್ಕೋಬೋದಾಗಿತ್ತು ಅಲ್ವಾ?
ಅದಕ್ಕೆಲ್ಲ ಇನ್ನೂ ಟೈಮ್ ಇದೆ. ನೀವು ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡದೆ ಮೊದಲು ಹುಷಾರಾಗೋದನ್ನ ನೋಡಿ.
ಸರಿ ಭಾವನಾ, ಇಷ್ಟು ದಿನ ನನ್ನ ಮನಸ್ಸಲ್ಲಿ ಒಂಥರ ಗೊಂದಲ, ಕಳವಳ ಎಲ್ಲ ಇತ್ತು. ಇವತ್ತು ಅದು ಎಲ್ಲ ಹೋಗಿ ನನ್ನ ಮನಸ್ಸು ಹಗುರ ಅಂತ ಅನ್ನಿಸ್ತಾ ಇದೆ.
ಭರತ್, ಏನು ಇಷ್ಟು ಖುಷಿಯಾಗಿದ್ಯಾ? ಏನ್ ಸಮಾಚಾರ?
ಏನಿಲ್ಲಮ್ಮ, ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ನೋಡಕ್ಕೆ ಬಂದಿದ್ದಾರಲ್ಲ, ಅದಕ್ಕೆ ಖುಷಿ ಆಯಿತು ಅಷ್ಟೆ.
<laughs> ಹಾಗಾದ್ರೆ ನಾನು ಪ್ರವೀಣ್, ಪ್ರೇರಣಾ, ಭಾವನಾನ ದಿನಾ ಬಂದ್ಬಿಡಿ ನಮ್ಮ ಮನೆಗೆ ಅಂತ ಹೇಳ್ತೀನಿ. ಯಾವಾಗ್ಲೂ ನಿನ್ ಮುಖದಲ್ಲಿ ನಗು ನೋಡ್ಬೋದಲ್ಲ. ಸರಿ, ಹಾಗಿದ್ರೆ ಲೇಟ್ ಆಗ್ತಿದೆ, ನಾವೇನ್ ಹೊರಡ್ತೀವಿ. ಹೌದು, ನಾವೇನ್ ಬರ್ತೀವಿ. ಭಾವನಾ ಈ ಕಡೆ ತಿರುಗಿ ನೋಡ್ತಾಳೆ ಅಂತ ಭರತ್ ಕಾಯ್ತಾ ಇರ್ತಾನೆ. ಆದ್ರೆ ಅವಳು ಭರತ್ ಕಡೆ ನೋಡ್ದೇನೆ ಹಾಗೆ ಹೊಟ್ಟೋಗ್ತಾಳೆ. ಸರಿಯಪ್ಪ, ಇನ್ನೊಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು.
<laughs> ಇವತ್ತಿನ ದಿನಾನ ನಾನು ನನ್ನ ಲೈಫಲ್ಲೇ ಮರೆಯಲ್ಲ. ಆದರೆ ಭಾವನಾ ನನ್ನ ಕಡೆ ತಿರುಗೂ ನೋಡಲಿಲ್ಲ, ಹಾಗೆ ಹೊಟ್ಟೋದ್ಲು.
ಓ, ನಿನ್ ಫ್ರೆಂಡ್ಸ್ ಎಲ್ಲ ಹೋದ್ರು ಅಂತ ಬೇಜಾರಾಗಿದ್ಯಾ?
ಹ್ಞೂ.
ಅಲ್ಲ ಕಣೋ, ಅತ್ತೆ ಮಗಳು ಎದುರುಗಡೆ ಬಂದ್ರೆ ಎಲ್ಲಾ ಹುಡುಗರು ಎಲ್ಲಾನು ಮರ್ತು ಹೋಗ್ತಾರೆ. ನೀನ್ ನೋಡಿದ್ರೆ.
ಮೀನಾ, ಸುಮ್ಮನೆ ನನ್ನ ರೂಮಿಗೆ ಬಂದು ನನಗೆ ಹಿಂಸೆ ಕೊಡ್ಬೇಡ. ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು.
ನಿನಗೆ ಹೀಗೆ ಹೇಳಿದ್ರೆಲ್ಲ ಆಗಲ್ಲ. ಅತ್ತೆಗೆ ಹೇಳಿ ಆದಷ್ಟು ಬೇಗ ನಿನ್ ಕೈಯಿಂದ 3 ಗಂಟೆ ಹಾಕಿಸ್ಕೋತೀನಲ್ಲ, ಆಮೇಲೆ ನಿನ್ನ ವಿಚಾರಿಸ್ಕೊಳ್ತೀನಿ.
ಗಂಟು ಹಾಕಕ್ಕೆ ನನ್ನ ಕೈ ಮುರಿದೋಗಿದೆ.
<laughs> ಅಂದ್ರೆ ನಿನಗೂ ಬೇಗ 3 ಗಂಟೆ ಹಾಕಕ್ಕೆ ಆಸೆ ಇದೆ ಅನ್ನು?
ಮೀನಾ, ಪ್ಲೀಸ್ ಇಲ್ಲಿಂದ ಹೋಗು.
ಸರಿ, ರೆಸ್ಟ್ ಮಾಡು.
ನಾನು ಭಾವನಾನ ಪ್ರೀತಿಸ್ತಿರೋ ವಿಷಯ ಆದಷ್ಟು ಬೇಗ ಅಮ್ಮಂಗೆ ತಿಳಿಸ್ಬಿಡ್ಬೇಕು. ಇಲ್ಲಾಂದರೆ ಅವರು ಅವ್ರ ಅಣ್ಣನ ಹತ್ರ ಮಾತಾಡಿ ನನ್ನ ಜೊತೆ ಮೀನಾ ಮದುವೆನ ಫಿಕ್ಸ್ ಮಾಡಿಬಿಡ್ತಾರೆ.
ಭರತ್ ತಾನು ಭಾವನಾನ ಪ್ರೀತಿಸ್ತಿದ್ದೀನಿ ಅಂತ ಅವ್ರ ತಾಯಿಗೆ ಹೇಳ್ತಾನ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.